ಸಿಗುತ್ತಾ ಅಂತ ಪ್ರಶ್ನೆ. ರಾಜ್ಯದಲ್ಲಿ ಹೆಚ್ಚಾಗ್ತದೆ ಹಾರ್ಟ್ ಅಟ್ಯಾಕ್ ಕೇಸ್. ಹಾಸನದಲ್ಲಿ ಮುಂದುವರೆದ ಸರಣಿ ಸಾವು. ಬಾಗಲಕೋಟೆಯಲ್ಲಿ ಹೃದಯಾಘಾತಕ್ಕೆ ನಲುಗಿದ ಕುಟುಂಬ. ಪೊಲೀಸ್ ಅಧಿಕಾರಿ ಮೇಲೆ ಸಿಎಂ ಕೈ ಎತ್ತಿದ ಕೇಸ್. ಸ್ವಯಂ ನಿವೃತ್ತಿಗೆ ಪತ್ರ ಬರೆದ ಅಧಿಕಾರಿ. ಬೆಳಗಾವಿಯ ಕಾರ್ಯಕ್ರಮದಲ್ಲಿ ನಡೆದಿದ್ದ ಘಟನೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಕೇಸ್. ಕಾರಣ ಕೇಳಿ ಕೆಎಸ್ಸಿಎ ಮತ್ತು ಆರ್ಸಿಬಿಗೆ ನೋಟಿಸ್. 4 ವಾರದೊಳಗೆ ಲಿಖಿತ ಉತ್ತರ ಕೊಡುವಂತೆ ಸೂಚನೆ. ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿಕೊಂಡ ಐನಾತಿ, ಸಾಕ್ಷಿ ಇದ್ರು ಕಿಲೇಡಿ ಬಂಧಿಸಿದ ಖಾಕಿ. ನ್ಯಾಯಕ್ಕಾಗಿ ಯಾದಗಿರಿ ಡಿಸಿ ಮೊರೆ ಹೋದ ಕುಟುಂಬ. ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಸಿಎಂ ಸಿದ್ದು ಫುಲ್ ಗರಂ ಆಗಿದ್ದಾರೆ. ಹಿರಿಯ ಸಚಿವರ ವಿರುದ್ಧ ಸಿದ್ದರಾಮಯ್ಯ ಕೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳ್ತೀನಿ ಕೇಳಿ. ಸಚಿವರ ಪತ್ರ ಸಮರಕ್ಕೆ ಸಿದ್ದರಾಮಯ್ಯ ಕೆಂಡಾಮಂಡಲರಾಗಿದ್ದಾರೆ. ಒಂದು ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ hk Patil ಪತ್ರ ಬರೆದಿದ್ರಲ್ಲ, ಆ ವಿಚಾರ ಪ್ರಸ್ತಾಪ ಆಗಿದೆ. ಸಚಿವ ಸಂಪುಟ ಅಂದ್ರೆ ಈಗ ಸಂಪುಟದ ಸಚಿವರು ಕೂಡ ಈ ವಿಚಾರದಲ್ಲಿ ಗರಂ ಆದ್ರು. ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ಪತ್ರ ಚಳುವಳಿ ಮಾಡೋದು ಸರಿಯಾ ಅಂತ ಪ್ರಶ್ನೆ ಮಾಡಿದ್ದಾರೆ ಕೆಲವರು. ಪತ್ರ ಬರೆದ್ರೆ ಪರಿಹಾರ ಸಿಗುತ್ತಾ ಅಂತ cm siddaramaiah ಪ್ರಶ್ನೆ ಮಾಡಿದ್ರಂತೆ. ನಿನ್ನೆ ಸಚಿವ ಸಂಪುಟ ಸಭೆ ಆಯ್ತಲ್ಲ, ವಿಶೇಷ ಸಚಿವ ಸಂಪುಟ ಸಭೆ, ಅದರಲ್ಲಿ ಗರಂ ಆಗಿದ್ದಾರೆ. ಇದೊಂದೇ ವಿಚಾರ ಅಲ್ಲ, ಪಕ್ಷದಲ್ಲಿರುವಂತಹ ಶಾಸಕರುಗಳೇ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿದ್ರು. ಅಂಡ್ ಈ ಗಣಿ ವಿಚಾರದಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಸರಿಯಾದ ತನಿಖೆ ಆಗ್ತಾ ಇಲ್ಲ ಅಂತ hk Patil ಅವರು ಪತ್ರ ಬರೆದಿದ್ರು. ದೊಡ್ಡ ಸದ್ದು ಮಾಡಿತ್ತು. ಎದ್ರ ಬೆನ್ನಲ್ಲೇ ಹೀಗೆ ಯಾರು ಸದನದಲ್ಲೇ ಒಬ್ರು ನಿಂತ್ಕೊಂಡು ನಮ್ಮ ವಿರುದ್ಧ ಹನಿ ಟ್ರಾಪ್ ಪ್ರಕರಣ ಒಂದು ಪ್ರಯತ್ನಗಳಾಗ್ತಾ ಇದೆ ಅಂತ ಹೇಳಿದ್ರು. ಇವೆಲ್ಲವೂ ಕೂಡ ಸರ್ಕಾರಕ್ಕೆ ತೀವ್ರ ಮುಜುಗರ ತರ್ತಾ ಇರುವ ಕೇಸ್ಗಳು. ಹಾಗಾಗಿ ಈಗ ಗರಂ ಆಗಿದ್ದಾರೆ ಸಿದ್ದರಾಮಯ್ಯ ಅವರು. hk Patil ಅವರ ವಿರುದ್ಧ ಪತ್ರ ಚಳವಳಿ ಮಾಡಿದ್ರಲ್ಲ, ಪತ್ರ ಬರೆದ್ರಲ್ಲ, ಸರಿ ಆಯ್ತೇನ್ರಿ ಅಂತ ಕೇಳಿದ್ರಂತೆ. ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ಪತ್ರ ಚಳವಳಿ ಮಾಡೋದು ಸರಿಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಪಕ್ಷದಲ್ಲಿರುವಂತವರೇ ಪಕ್ಷಕ್ಕೆ ಮುಜುಗರ ತರಿಸುವಂತಹ ಕೆಲಸವನ್ನ ಮಾಡಿದ್ರೆ ಉತ್ತರ ಕೊಡೋದು ಹೇಗೆ ನಾವು? ಜನಕ್ಕೆ ನಮ್ಮ ಮೇಲೆ ಬರುವಂತಹ ಅಭಿಪ್ರಾಯ ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಗರಂ ಆದ್ರಂತೆ. ನಿನ್ನೆ ಒಂದು ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಆಯ್ತಲ್ಲ, ಅಲ್ಲಿ hk Patil ಅವರು ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಸರಿಯಾದ ತನಿಖೆ ಆಗಬೇಕು ಅಂತ ಪತ್ರ ಬರೆದಿದ್ರು cm siddaramaiah ಅವರಿಗೆ. ಬಹಳ ಸುದೀರ್ಘ ಪತ್ರವನ್ನ ಬರೆದಿದ್ರು. ನೀವು ಪತ್ರ ಬರ್ದಿದ್ ಯಾಕೆ? ಸರ್ಕಾರ ಜನಾರ್ದನ ರೆಡ್ಡಿ ಜೊತೆ ಶಾಮೀಲು ಆಗಿದೆ ಅನ್ನುವಂತಹ ಮೆಸೇಜ್ ಪಾಸ್ ಮಾಡ್ದಂಗ ಆಗಲ್ವಾ ನೀವ್ ಹಿಂಗ್ ಪತ್ರ ಬರೆದ್ರೆ? ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಬೇಕು ಅಂದ್ರೆ ಯಾವ ರೀತಿಯಲ್ಲಿ ಆಗ್ಬೇಕು? ಈಗ ಏನಾಗ್ತಾ ಇದೆ ಹಾಗಾದ್ರೆ? ಹೀಗೆ ಮರು ಪ್ರಶ್ನೆಯನ್ನ hk Patil ಅವರಿಗೆ ಮಾಡಿದಾರಂತೆ. ಇದೊಂದೇ ವಿಚಾರ ಅಲ್ಲ, hk Patil ಅವರ ವಿಚಾರ ಮಾತ್ರ ಅಲ್ಲ, ಇದೀಗ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನೋದನ್ನ ಕಾಂಗ್ರೆಸ್ನಲ್ಲಿರುವಂತವರೇ ಎತ್ತಿ ತೋರಿಸುವ ಪ್ರಯತ್ನ ಮಾಡಿದ್ರು. ಮತ್ತೊಂದ್ ಕಡೆ ಸದನದಲ್ಲಿ ನಿಂತ್ಕೊಂಡು ಒಬ್ಬ ಸೀನಿಯರ್ ಲೀಡರು, ಮಿನಿಸ್ಟ್ರು ಅವ್ರು ಹೇಳ್ತಾರೆ ಹನಿ ಟ್ರಾಪ್ ಪ್ರಕರಣ, ಹನಿ ಟ್ರಾಪ್ಗೆ ನಮ್ಮನ್ನ ಅಂದ್ರೆ ಟ್ರೈ ಮಾಡಿದ್ರು ನಮ್ಮ ಮೇಲೆ ಅಂತ ಹೇಳ್ತಾರೆ. ಇದೆಲ್ಲ ಸರ್ಕಾರಕ್ಕೆ ಬಹಳ ಮುಜುಗರ ತರಿಸುವಂತಹ ಕೆಲಸಗಳು. ಅಂಡ್ hk Patil ಅವರ ವಿಚಾರದಲ್ಲಿ ನೀವು ಯಾಕೆ ಈ ರೀತಿಯ ಪತ್ರ ಬರೆದ್ರಿ, ರಾಜ್ಯದ ಬೊಕ್ಕಸಕ್ಕೆ ಭಾರಿ ನಷ್ಟವಾಗಿದೆ, ಇದರ ವಿರುದ್ಧ ಹೋರಾಟ ಮಾಡಿದ್ವಿ ಅಂತೆಲ್ಲ ಪತ್ರ ಬರೆದಿದ್ರಲ್ಲ, ಮೆಸೇಜ್ ಏನಂತ ಪಾಸ್ ಆಗುತ್ತೆ ಜನರಿಗೆ ಅಂತ ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಡೆಗೆ ಮಾರುತಿ ನೀಡ್ತಾರೆ. ಮಾರುತಿ, hk Patil ಅವರ ವಿಚಾರ ಮಾತ್ರ ಅಲ್ಲ, ಇತ್ತೀಚೆಗೆ ಗಮನಿಸೋದಾದ್ರೆ ಹಲವಾರು ಜನ ಸರ್ಕಾರದಲ್ಲಿರೋರ ಸರ್ಕಾರಕ್ಕೆ ಒಂದ್ ರೀತಿ ಮುಜುಗರ ತರೋ ಕೆಲಸವನ್ನ ಮಾಡಿದ್ರು. ಅದ್ರಲ್ಲಿ ಇದು ಕೂಡ ಒಂದು ಮುಂದುವರಿದ ಭಾಗ. ಏನಂದ್ರು ಸಿದ್ದರಾಮಯ್ಯ ಅವರು?
ವಿದ್ಯಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡುವಾಗ ಅದನ್ನೇ ಹೇಳಿರೋದು. ವಿಪಕ್ಷಗಿಂತಲೂ ಕೂಡ ಸ್ವಪಕ್ಷದ ಶಾಸಕರು ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡುವಂಥದ್ದು, ಬಹಿರಂಗವಾಗಿ ಪತ್ರಗಳನ್ನ ಬರೆದ್ರೆ ಅದು ವಿಪಕ್ಷಗಳಿಗೆ ಅಸ್ತ್ರ ಆಗೋದಿಲ್ವೇ ಅನ್ನುವಂಥ ಒಂದು ಪ್ರಶ್ನೆಯನ್ನ ಇಟ್ಟಿರುವಂಥದ್ದು. ಯಾಕಂತ ಹೇಳಿದ್ರೆ ಆಡಳಿತ ಪಕ್ಷದ ಶಾಸಕರಿಗೆ ಸಹಜವಾಗಿ ಹೆಚ್ಚು ಮನ್ನಣೆ ಕೊಡುವಂಥ ಒಂದು ಕೆಲಸ ಯಾವುದೇ ಪಕ್ಷದ ಸರ್ಕಾರ ಇದ್ದಾಗಲೂ ಕೂಡ ಅದಾಗುತ್ತೆ. ಹಾಗಾಗಿ ಈ ಬಾರಿನೂ ಕೂಡ ಆ ರೀತಿ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ನೇರವಾಗಿ ನನ್ನನ್ನು ಸಂಪರ್ಕ ಮಾಡ್ಬೋದು. ಅದೇ ರೀತಿ ಯಾವ್ಯಾವ ಇಲಾಖೆಯಲ್ಲಿ ನಿಮಗೆ ಸಮಸ್ಯೆ ಇದೆಯೋ ಆಯಾ ಇಲಾಖೆಯ ಸಚಿವರುಗಳ ಗಮನಕ್ಕೆ ತರ್ಬೋದು. ಆ ಸಚಿವರುಗಳು ಸ್ಪಂದಿಸದೇ ಇದ್ದಾಗ ನೇರವಾಗಿ ನನಗೆ ಬಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳಿ ಅನ್ನುವಂಥದ್ದನ್ನ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಬೇಕಾದ್ರೆ ಹೇಳಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂಥದ್ದು. ಕಳೆದ ವಾರ ಒಂದು ಕಡೆ BR Patil ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೂ ಮೊದಲು KN Rajanna ಸೇರಿದಂತೆ ಬೇರೆ ಬೇರೆಯವರು ಈ ರೀತಿಯಾಗಿ ಬಹಿರಂಗ ಹೇಳಿಕೆಗಳನ್ನು ಕೊಟ್ಟಾಗ ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗಿತ್ತು. ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಇಲಾಖೆಗಳ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಸಂದರ್ಭದಲ್ಲಿ hk Patil ರವರು ಮಾತಾಡ್ತಾ ಇದ್ರು. ಆಗ ಮಧ್ಯಪ್ರವೇಶ ಮಾಡಿದಂತಹ ಸಿದ್ದರಾಮಯ್ಯ ಅವರು, ನೀವು ಕಳೆದ ವಾರ ಬರೆದಂತಹ ಒಂದು ಪತ್ರ ಯಾವ ಸಂದೇಶ ರವಾನೆ ಮಾಡ್ತು? ಸರ್ಕಾರದಲ್ಲಿ ನೀವೇ ಹಿರಿಯ ಸಚಿವರಾಗಿ, ಕಾನೂನು ಮತ್ತು ಸಂಸದೀಯ ಸಚಿವರಾಗಿ, ಸರ್ಕಾರದಲ್ಲಿ ಪ್ರಭಾವಿ ಸಚಿವರಾಗಿ ನೀವು ನೇರವಾಗಿ ಏನ್ ಬೇಕಿದ್ರು ಕೂಡ ಹೇಳ್ಬೋದು, ನನ್ನ ಜೊತೆ ಯಾವುದೇ ಕ್ಷಣದಲ್ಲೂ ಕೂಡ ಬಂದು ಮಾತಾಡ್ಬೋದು. ಆದ್ರೆ ಇಂಥ ಒಬ್ಬ ಹಿರಿಯ ಸಚಿವರು ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಪತ್ರ ಬರೆದಿರುವಂಥದ್ದು ಯಾವ ಸಂದೇಶ ರವಾನೆ ಆಗುತ್ತೆ? ಇದು ನಾವೇ ವಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಂತೆ ಆಗೋದಿಲ್ವಾ? ನಾವು ಸೇರಿದಂತೆ ಇಡೀ ಸರ್ಕಾರ ಜನಾರ್ದನ್ ರೆಡ್ಡಿ ಅವರ ಜೊತೆ ಶಾಮೀಲಾಗಿದೆಯಾ? ಆ ಅನುಮಾನ ನಿಮಗೆ ಬರ್ತಾ ಇದೆಯಾ? ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ 2012ರಲ್ಲಿ ನಾವು ಪಾದಯಾತ್ರೆ ಮಾಡಿದ್ದು ನಿಜ, ಬೆಂಗಳೂರಿಂದ ಬಳ್ಳಾರಿಯವರೆಗೂ ಪಾದಯಾತ್ರೆ ಮಾಡಿದ್ದು ನಿಜ, ಆ ಮುಖಾಂತರವೇ ನಾವು ಅಧಿಕಾರಕ್ಕೆ ಬಂದಿದ್ದು ಕೂಡ ನಿಜ. ಅದಾದ ಬಳಿಕ 2013ರಿಂದ 18ರವರೆಗೂ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಎಲ್ಲ ಪ್ರಕರಣಗಳಲ್ಲೂ ಕೂಡ ನಮ್ಮ ನಡೆ, ನಮ್ಮ ನಿರ್ಧಾರ ಏನಿತ್ತು ಅನ್ನುವಂಥದ್ದು ಕೂಡ ಹಲವು ಬಾರಿ ಅದರ ಬಗ್ಗೆ ಚರ್ಚೆ ಆಗಿದೆ. ಆದರೆ ಏಕಾಏಕಿ ನೀವು ಅಕ್ರಮ ಗಣಿಗಾರಿಕೆ ಬಗ್ಗೆ ಪತ್ರ ಬರೆಯುವಂಥ ಒಂದು ಸಂದರ್ಭದಲ್ಲಿ ನನ್ನ ಜೊತೆ ನೀವು ಚರ್ಚೆ ಮಾಡಿದ್ರ, ಯಾವುದೇ ಚರ್ಚೆ ಮಾಡದೆ ನನ್ನ ಜೊತೆ ಆಗಿರ್ಬೋದು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಜೊತೆ ಆಗಿರ್ಬೋದು, ಇಲ್ಲವೇ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವ್ರ ಜೊತೆ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೆ ಈ ರೀತಿಯಾಗಿ ಬಹಿರಂಗವಾಗಿ ಪತ್ರ ಬರೆದ್ರೆ ಅದು ವಿಪಕ್ಷಗಳಿಗೆ ಅಸ್ತ್ರ ಆಗೋದಿಲ್ವೇ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಇಟ್ಟಿರುವಂಥದ್ದು. ಜೊತೆಗೆ ಒಂದು ವೇಳೆ ನಿಮಗೆ ಸಬ್ ಕಮಿಟಿ ಮಾಡಬೇಕು ಅನ್ನೋದಾದ್ರೆ ನಿಮ್ಮ ನೇತೃತ್ವದಲ್ಲಿ ಸಬ್ ಕಮಿಟಿ ಮಾಡೋದಕ್ಕೆ ನಾನು ಆ ಅನುಮತಿಯನ್ನ ಕೊಡ್ತೀನಿ, ಯಾರು ಆ ಕಮಿಟಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನ ನೀವೇ ನಿರ್ಧಾರ ಮಾಡಿ ಅನ್ನುವಂಥ ಒಂದು ಸಲಹೆಯನ್ನು ಕೂಡ hk Patil ಅವರು ಕೊಟ್ಟಿರುವಂಥದ್ದು. ಸಿದ್ದರಾಮಯ್ಯ ಅವರ ಆಕ್ಷೇಪ ಒಂದೇ ಕಾರಣಕ್ಕಿದ್ದಿದ್ದು, ನೀವು ಒಂದು ವೇಳೆ ಸಮಸ್ಯೆ ಇದ್ದಿದ್ರೆ ನೇರವಾಗಿ ನನ್ನ ಜೊತೆ ಬಂದು ಮಾತಾಡ್ಬೋದಾಗಿತ್ತು, ಆದ್ರೆ ಬಹಿರಂಗವಾಗಿ ಪತ್ರ ಬರೆಯೋದ್ರ ಮುಖೇನ ಇದು ವಿಪಕ್ಷಗಳಿಗೆ ಆಹಾರ ಆಗೋದಕ್ಕೆ ಕಾರಣವಾಯಿತು. ನೀವೊಬ್ಬ ಸೀನಿಯರ್ ಮಿನಿಸ್ಟರ್ ಆಗಿ, ಸೀನಿಯರ್ ಮೋಸ್ಟ್ ಮಿನಿಸ್ಟರ್ ಆಗಿ, ಹಲವು ಸರ್ಕಾರಗಳಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥವರಾಗಿ, ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದಂಥವರಾಗಿ ಈ ರೀತಿಯಾಗಿ ಪತ್ರ ಬರೆದು ಸರ್ಕಾರಕ್ಕೆ ಮುಜುಗರ ತರಿಸಿದ್ದು ಎಷ್ಟು ಮಾತ್ರ ಸರಿ ಅನ್ನುವಂಥ ಒಂದು ಪ್ರಶ್ನೆಯನ್ನ ಸಿದ್ದರಾಮಯ್ಯ ಅವರು ಕೇಳಿರುವಂಥದ್ದು. ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ DK Shivakumar ಸೇರಿದಂತೆ ಹಲವು ಹಿರಿಯ ಸಚಿವರು ಕೂಡ ಸಿದ್ದರಾಮಯ್ಯ ಅವರ ಮಾತಿಗೆ ಧ್ವನಿಗೂಡಿಸಿದ್ರು ಅನ್ನುವಂತಹ ಮಾಹಿತಿ ಲಭ್ಯ ಆಗಿರುವಂತದ್ದು. ಒಟ್ಟಾರೆ ಒಂದು ಕಡೆ HK ಪಾಟೀಲ್ರು ಬರೆದಿರುವಂತಹ ಒಂದು ಪತ್ರವೂ ಕೂಡ ತಪ್ಪು ಅಂತ ನಾವು ಹೇಳೋದಕ್ಕಾಗೋದಿಲ್ಲ.
ಓಕೆ,
ಆದ್ರೆ HK ಪಾಟೀಲ್ರು ಸಚಿವರಾಗಿದ್ದುಕೊಂಡು ಈ ರೀತಿಯಾಗಿ ಬಹಿರಂಗ ಪತ್ರ ಬರೆಯೋದಕ್ಕಿಂತಲೂ ಕೂಡ ನೇರವಾಗಿ ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆ ಮಾಡಿ ಒಂದು ವೇಳೆ ಸಿದ್ದರಾಮಯ್ಯ ಅವರು ಸ್ಪಂದಿಸದೇ ಇದ್ದಾಗ
ಅಂದ್ರೆ ಮಾರುತಿ, ಇದೊಂಥರ ಸರ್ಕಾರದಲ್ಲಿ ಕೋಆರ್ಡಿನೇಷನ್ ಪ್ರಾಬ್ಲಮ್ ಇದೆಯಾ ಅಂತ ಅನ್ನಿಸ್ತಾ ಇದೆ ಅಲ್ವಾ ಮಾರುತಿ? ಕೋಆರ್ಡಿನೇಷನ್ ಪ್ರಾಬ್ಲಮ್ ಇದೆಯಾ ಅಂತ ಶಾಸಕರುಗಳಿಗೆ ಸರ್ಕಾರದಲ್ಲಿರುವಂತಹ ಇಲಾಖೆಗಳ ಮೇಲೆ ಅನುಮಾನ, ಮತ್ತೊಂದ್ ಕಡೆ ಸಚಿವರುಗಳಿಗೆ ಈ ರೀತಿಯ ಅಸಮಾಧಾನ, ಪತ್ರ ಬರೀತಾರೆ. ಅಂದ್ರೆ ತಾಳಮೇಳ ಸರಿ ಇಲ್ಲ ಕಾಂಗ್ರೆಸ್ನಲ್ಲಿ, ಕೋಆರ್ಡಿನೇಷನ್ ಪ್ರಾಬ್ಲಮ್ ಎದ್ದು ಕಾಣ್ತಾ ಇದೆ ಅಂತೀನಿ. ಏನ್ ಹೇಳ್ತೀರಿ?
ಇಲ್ಲ, ಹಲವು ಸಚಿವರುಗಳು ಶಾಸಕರ ಪತ್ರಗಳ ಶಿಫಾರಸು ಪತ್ರಗಳಿಗಾಗಿರ್ಬೋದು, ಅವ್ರು ಕೇಳ್ತಿದ್ದಂತಹ ಅನುದಾನದ ವಿಚಾರಗಳಿಗಾಗಿರ್ಬೋದು, ಅದರಲ್ಲಿ ಒಂದಷ್ಟು ಸಮಸ್ಯೆಗಳು ಇರುವಂತದ್ದು ನಿಜ. ಅದರಲ್ಲಿ ಅನುದಾನದ ಕೊರತೆ ಆಗಿರ್ಬೋದು, ಕೆಲವರು ಬೇಕು ಅಂತ ಶಾಸಕರುಗಳನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹಲವು ಶಾಸಕರು ಹೇಳ್ತಾ ಇದ್ದಾರೆ. ಅದನ್ನ ನಾವು ತಳ್ಳಿ ಹಾಕೋದಕ್ಕಾಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯ ಮತ್ತೆ HK Patil ಇಲ್ಲವೇ ಹಿರಿಯ ಸಚಿವರುಗಳು ಅಂತ ಬಂದಾಗ, ಈಗ ಈ ಕ್ಯಾಬಿನೆಟ್ ಅಲ್ಲಿ ಹಿರಿಯ ಸಚಿವರುಗಳು ಅಂತ ಇರುವಂತದ್ದು ಸಿದ್ದರಾಮಯ್ಯ ಅವರ ಆದಿಯಾಗಿ ಸಿದ್ದರಾಮಯ್ಯ, DK Shivakumar, Mahadevappa, Satish Jarkiholi ಸೇರಿದಂತೆ ಒಂದು 6-7 ಜನ ಸಚಿವರುಗಳಿದ್ದಾರೆ. ಇವರ ಬಗ್ಗೆ ಸಿದ್ದರಾಮಯ್ಯ ಅವರು ನೆಗ್ಲೆಕ್ಟ್ ಮಾಡೋದಕ್ಕಾಗೋದಿಲ್ಲ. HK Patil ಅವ್ರಿಗೆ ಈ ಅಸಮಾಧಾನ ಇದೆ ಅಂತ ಹೇಳಿದಾಗ ನೇರವಾಗಿ ಸಿದ್ದರಾಮಯ್ಯ ಅವರ ಮುಂದೆ ಕೂತ್ಕೊಂಡು ಚರ್ಚೆ ಮಾಡುವಷ್ಟು ಧೈರ್ಯವೂ HK Patil ಅವ್ರಿಗಿದೆ. ಸಿದ್ದರಾಮಯ್ಯ ಅವರನ್ನ ಮನವೊಲಿಸುವಂತ, ಒಂದು ವೇಳೆ ಸಿದ್ದರಾಮಯ್ಯ ಅವರು ಒಪ್ಕೊಳ್ದೇ ಇದ್ರೆ ಇಲ್ಲ ಇದು ಆಗ್ಲೇಬೇಕು ಅಂತ ಪಟ್ಟಿಡಿದು ಮಾಡುವಂತ ಕೆಲಸ ಮಾಡಿಸುವಂತ ಶಕ್ತಿಯು ಕೂಡ HK Patil ಅವ್ರಿಗಿದೆ. ಇಷ್ಟೆಲ್ಲ ಇದ್ರೂ ಕೂಡ HK Patil ಅದು ಈ ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆ ಈಗ ಇರುವಂತದ್ದು ಸಿದ್ದರಾಮಯ್ಯ ಅವರ ಬಳಿ. ಹೀಗಾಗಿ ನೇರವಾಗಿ ನನ್ನ ಬಳಿ ನೀವು ಕೂತು ಮಾತನಾಡಬಹುದಾಗಿತ್ತು, ಬಹಿರಂಗವಾಗಿ ನನ್ನ ಗಮನಕ್ಕೆ ತರದೇನೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡ್ದೇನೆ, ನೀವು ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಬಹಿರಂಗವಾಗಿ ಪತ್ರ ಬರೆದ್ರಿ ಅನ್ನುವಂತ ಒಂದು ಆಕ್ಷೇಪವನ್ನ ಸಿದ್ದರಾಮಯ್ಯ ಅವರು ವ್ಯಕ್ತಪಡಿಸಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಒಂದ್ ರೀತಿ ಕೋಆರ್ಡಿನೇಷನ್ ಪ್ರಾಬ್ಲಮ್ ಸರ್ಕಾರದಲ್ಲಿ ಎದ್ದು ಕಾಣ್ತಾ ಇದೆ. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಹಿರಿಯ ಪೊಲೀಸ್ ಅಧಿಕಾರಿಗೆ ಸಿಎಂ ರಿಂದ ಅಪಮಾನ ಆಗಿತ್ತಲ್ಲ, ಆ ಘಟನೆಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗ್ತಾ ಇದೆ. ಅದು ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದಾರೆ ನಾರಾಯಣ್ ಭರಮನಿ ಅವರು. ನಿವೃತ್ತಿ ಕೋರಿ ಪತ್ರವನ್ನ ಬರ್ತಿದ್ದಾರೆ ಧಾರವಾಡದ ಹೆಚ್ಚುವರಿ SP. ಏನಾಗಿತ್ತು ಅಂತ ಹೇಳ್ತೀವಿ ಕೇಳಿ. ಗೃಹ ಇಲಾಖೆಗೆ ಅವರು ಈಗ ಪತ್ರ ಬರೆದಿದ್ದಾರೆ.
ಸ್ವಯಂ ನಿವೃತ್ತಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಮುಜುಗರ ಆಗಿರುತ್ತೆ ಅವ್ರಿಗೆ. ಒಂದು ಕಾರ್ಯಕ್ರಮ ಆಯ್ತು, ನಿಮ್ಮೆಲ್ರಿಗೂ ನೆನಪಿರ್ಬೋದು. ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರು ಸ್ಟೇಜ್ ಮೇಲೆ ಅವ್ರಿಗೆ ಅವಮಾನ ಮಾಡಿದ್ರು, ಹೊಡೆಯಕ್ ಮುಂದಾಗಿದ್ರು. ಬೆಳಗಾವಿಯ ಕಾರ್ಯಕ್ರಮದಲ್ಲಿ ನಡೆದಂತಹ ಘಟನೆ. ಅಂದ್ರೆ ಈ ಸಮಾರಂಭದಲ್ಲಿ ಪ್ರತಿಭಟನೆ ಮಾಡೋಕೆ ಬಿಜೆಪಿ ಅವರೆಲ್ಲ ಮುತ್ತಿಗೆ ಹಾಕ್ಬಿಟ್ರು. ಬಿಜೆಪಿ ಕಾರ್ಯಕರ್ತರು ಅಚ್ಚುಕಟ್ಟಾಗಿ ನೀವು ಆರ್ಗನೈಸ್ ಮಾಡಿಲ್ಲ, ಅವ್ರು ಹೆಂಗ್ ಬಂದ್ರು, ನಿಮ್ಗೆ ಇದ್ಯಾವ್ದ್ರ ಬಗ್ಗೆ ಇನ್ಫಾರ್ಮೇಶನ್ ಇರ್ಲಿಲ್ವಾ, ಅವ್ಯವಸ್ಥೆ ಆಗಿದ್ಯಾ ಕಾರ್ಯಕ್ರಮದಲ್ಲಿ ಅಂತ ಏಕಾಏಕಿ SP ವಿರುದ್ಧ ಕೆಂಡ ಕರೆದ್ರು ಸಿದ್ದರಾಮಯ್ಯ. ಬರೀ ಬೈದಿದ್ದಲ್ಲ, ಎಲ್ಲರೆದ್ರು ವೇದಿಕೆ ಮೇಲೆ ಕರೆದು ಭರಮನಿ ಮೇಲೆ ಕೈ ಎತ್ತಿದ್ರು ಸಿದ್ದರಾಮಯ್ಯ. ಇದೇ ಕಾರಣಕ್ಕೆ ಸ್ವಯಂ ನಿವೃತ್ತಿಗೆ ಭರಮನಿ ಅವರು ಮುಂದಾಗಿದ್ದಾರೆ. ಬಟ್ ಏನಪ್ಪಾ ಒಂದ್ ರೀತಿ ಪ್ರಶ್ನೆ ಬರೋದೇನು ಅಂದ್ರೆ, ಇಷ್ಟೆಲ್ಲ ಆದ್ಮೇಲೆ ಅಟ್ಲೀಸ್ಟ್ ಕರೆದು ಹಂಗಲ್ಲ ಹಿಂಗೆ ಏನಾಯ್ತ್ರಿ ಬಿಡಿ, ಹೋಗ್ಲಿ ಆಗಿದ್ದಾಗೋಯ್ತು ಅಂತ ಒಂದು ಸಾರಿ ಕೂಡ ಕೇಳಲಿಲ್ಲ. SP ಹಗಲು ರಾತ್ರಿ ಓದಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ ಇಲ್ಲಿ ತನಕ. ನಾಳೆ ದಿನ ಈ ರೀತಿಯಾಗಿ ಸ್ಟೇಜ್ ಮೇಲೆ ಕೈ ಎತ್ತಿದಾಗ ಅವ್ರು ಹೆದರ್ಕೊಂಡು ಒಂದ್ ಹೆಜ್ಜೆ ಹಿಂದಿಟ್ರಲ್ಲ, ಕಾನ್ಸ್ಟೇಬಲ್ಗಳು ಹೋದ ತಕ್ಷಣ ಸರ್ ಅಂತ ಸಲ್ಯೂಟ್ ಹೊಡಿತಿರ್ತಾರಲ್ಲ, ಅವರೆಲ್ಲ ಇವ್ರ ಬಗ್ಗೆ ಏನ್ ಮಾತಾಡಿರ್ಬೋದು ಅಂದ್ರೆ ಸ್ಟೇಷನ್ಗೆ ಯಾವ ಮುಖ ಇಟ್ಕೊಂಡು ಇವ್ರು ದಿನ ಬೆಳಗಾದ್ರೆ ಹೋಗಕ್ ಆಗ್ತಾ ಇತ್ತು. ಇಷ್ಟೆಲ್ಲ ಆದ್ಮೇಲೆ ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಸರ್ಕಾರದಲ್ಲಿರುವಂತವ್ರು ಸಿದ್ದರಾಮಯ್ಯ ಅವರು, DCM, ಸಚಿವರುಗಳು ಕರೆದು ಒಂದು ಕ್ಷಮೆ ಕೇಳ್ಬಿಟ್ಟಿದ್ರೆ ಬಹುಶಃ ಇದು ತೇಪೆ ಹಚ್ಚುವಂತಹ ಕೆಲಸ ಆಗ್ತಾ ಇತ್ತು. ಅದಕ್ಕೂ ಮುಂದಾಗ್ಲಿಲ್ಲ. ಯಾಕೆ ಈ ಪ್ರಮಾಣದಲ್ಲಿ ಇದೊಂದ್ ರೀತಿ ಕಳಂಕ ಅಲ್ವಾ ಸರ್ಕಾರಕ್ಕೆ? ಅಧಿಕಾರಿಗಳನ್ನ ಬೇಕಾಬಿಟ್ಟಿ ಬಳಸ್ಕೊಳ್ತಾ ಇದೆ ಅಂತ ಅನ್ನುವ ಆರೋಪ ಬರಲ್ವಾ? ವಿರೋಧ ಪಕ್ಷಕ್ಕೆ ನೀವು ಆಹಾರ ಆಗಲ್ವಾ? ಸೌಜನ್ಯಕ್ಕಾದ್ರೂ ಕರೆದು ಒಂದು ಏನಾಯ್ತು ಅಂತ ಮಾತುಕತೆ, ಅಂದ್ರೆ ಒಂದು ಮಾತುಕತೆಗೆ ಮುಂದಾಗ್ಲಿಲ್ವಲ್ಲ. ನಿಜಕ್ಕೂ ಸರ್ಕಾರಕ್ಕೆ ಕಳಂಕ. ಅವರೇನೋ ಜನಪ್ರತಿನಿಧಿಗಳು ದುಡ್ಡು ಕೊಟ್ಟು ಎಲೆಕ್ಷನ್ ಅಲ್ಲಿ ಗೆಲ್ತಾರಲ್ಲ ಹಂಗ ಕಷ್ಟಪಟ್ಟು ಓದಿರ್ತಾರೆ, ಹಗಲು ರಾತ್ರಿ ಎಕ್ಸಾಮ್ ಬರ್ದಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ, ಇಷ್ಟು ವರ್ಷ ವಯಸ್ಸಾಗಿರುತ್ತೆ. ಅವರಿಗೆ ತುಂಬಿದ ಸಭೆಯಲ್ಲಿ ಕರೆದು ಕಪಾಳಕ್ಕೆ ಹೊಡೆಯೋ ರೀತಿಯಲ್ಲಿ ಕೈ ಎತ್ತುತ್ತಾರೆ ಅಂದ್ರೆ ಇದು ಶೋಭೆ ತರಲ್ಲ ಸರ್ಕಾರಕ್ಕೆ, ಸಚಿವರುಗಳಿಗೆ, CM ಯಾರಿಗೂ ಇದು ಶೋಭೆ ತರುವಂತಹ ಕೆಲಸ ಅಲ್ಲ. ಬಟ್ ಏನಾಯ್ತು, ಈ ಘಟನೆ ನಿನ್ನೆ ಆಗಿರೋದಲ್ಲ ಬಿಡಿ, ಆಗಿ ಹಲವು ದಿನಗಳಾಗಿದೆ. ಬಟ್ ಎಲ್ಲಿ ತನಕ ಬಂದಿದೆ ಅಂದ್ರೆ ಅವರು ಸ್ವಯಂ ನಿವೃತ್ತಿ ಘೋಷಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಮನವಿ ಮಾಡಿದ್ದಾರೆ. ನಿವೃತ್ತಿ ಕೋರಿ ಪತ್ರ ಗಮನಿಸ್ತಾ ಇದ್ದೀರಿ. ಬಹಳ ಮುಜುಗರ ಆಗಿರುತ್ತೆ. ಈಗ ನಮಗೆ ಯಾವ ಒಂದು ಆಫೀಸಲ್ಲಿ ಏನಾದ್ರು ಮುಜುಗರ ಆಯ್ತು ಅಂದ್ರೆ ನಾಳೆ ತಲೆ ಎತ್ಕೊಂಡು ಓಡಾಡಕ್ ಆಗಲ್ಲ ಆಫೀಸಲ್ಲಿ. ಹಿಂಗಿರುವಾಗ ಒಬ್ಬ ಆಫೀಸರ್, ಪೊಲೀಸ್ ಆಫೀಸರು ತುಂಬಿದ ಸಭೆಯಲ್ಲಿ ಕಪಾಳ ಕೊಡಿಸ್ಕೊಳ್ಳೋ ರೀತಿಯಲ್ಲಿ ಭಯಪಟ್ಟು ಹಿಂದೆ ಬರ್ತಾರೆ, ಕೈ ಎತ್ತುತ್ತಾರೆ CM ಒಂದು ತುಂಬಿದ ಸಭೆಯಲ್ಲಿ ಅಂದಾಗ ಮುಜುಗರ ಆಗಲ್ವಾ, ಅವಮಾನ ಆಗಲ್ವಾ? ಆಗಿದ್ದೇನೋ ಆ ಕ್ಷಣಕ್ಕೆ ಆಗೋಯ್ತು ಅಚಾತುರ್ಯ. ಅಟ್ಲೀಸ್ಟ್ ಕರೆದು ಹಂಗಲ್ಲ ಹಿಂಗೆ ಅಂತ ಸಾರಿ ಕೇಳ್ಬಿಟ್ಟಿದ್ರೆ ಒಂದು ದೊಡ್ಡತನ ಅಂತ ಇರ್ತಾ ಇತ್ತು. ಇದು ನಿಜಕ್ಕೂ ಸರ್ಕಾರಕ್ಕೆ ಶೋಭೆ ತರುವಂತಹ ಕೆಲಸ ಅಲ್ವೇ ಅಲ್ಲ, ನಿಜಕ್ಕೂ ಅಲ್ಲ. ಸ್ವಯಂ ನಿವೃತ್ತಿಗೆ ಭರಮನಿ ಅವರು ನಿರ್ಧಾರ ಮಾಡಿದ್ದಾರೆ. ಸಿಎಂ ಸಮಾರಂಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಇದರಿಂದ ಕೋಪಗೊಂಡಂತಹ ಸಿದ್ದರಾಮಯ್ಯ ಅವರು ಆಫೀಸರ್ನ ಸ್ಟೇಜ್ ಮೇಲೆ ಕರೆದು ಯಾರ್ರೀ ಅದು ಬರ್ರಿ ಇಲ್ಲಿ ಅಂತ ಕರೆದು ಕೈ ಎತ್ತು ಬಿಟ್ಟಿದ್ರು.
This is not fair. ನಿಜಕ್ಕೂ ಒಳ್ಳೇದಲ್ಲ ಇದು, ಶೋಭೆ ತರುವಂತಹ ಕೆಲಸ ಸರ್ಕಾರಕ್ಕಲ್ವೇ ಅಲ್ಲ. ಇದು ದೊಡ್ಡ ಕಳಂಕ ಹೊತ್ಕೊಳ್ಳುತ್ತೆ. ಇವರೆಲ್ಲರೂ ಸ್ವಯಂ ನಿವೃತ್ತಿಗೆ ಇವ್ರು ಓಕೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅದು ಅಂದ್ರೆ ಏನರ್ಥ? ಅವರು ಅವರ ಎಕ್ಸ್ಪೀರಿಯನ್ಸ್ ಮುಗ್ದು, ಅಂದ್ರೆ ಈ ಸರ್ವಿಸ್ ಇರ್ತಲ್ಲ, ಸರ್ವಿಸ್ ಮುಗ್ದು ಮನೆಗೆ ಹೋಗ್ತಾ ಇಲ್ಲ, ಆಗಲ್ಲ ನನ್ ಕೈಲಿ, ಇಷ್ಟೆಲ್ಲ ಅವಮಾನ ಆದ್ಮೇಲೂ ನನ್ನ ಇಲಾಖೆಯಲ್ಲಿ ಇರಲ್ಲ, ನನ್ಗೆ 31 ವರ್ಷಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿರೋರು ಅವರು, ಶಿಸ್ತಿನ ಸಿಪಾಯಿ ಅಂತ ಕರ್ಸ್ಕೊಂಡಂಥವ್ರು. ಬಟ್ ಅಂಥವ್ರಿಗೆ ತುಂಬಿದ ಸಭೆಯಲ್ಲಿ ಕರಿತೀರಿ ನೀವು, ಕೈ ಎತ್ತೀರಿ ಹೊಡಿಯಕ್ಕೆ ಅಂದ್ರೆ ಆಯ್ತು, ಅವತ್ತಾಗಿದ್ದೇನೋ ಆಗೋಯ್ತು. ಅದಾದ್ಮೇಲಾದ್ರೂ ಕರೆದು ಹಂಗಲ್ಲ ಹಿಂಗೆ ಅಂತ ಅದನ್ನ ತಿಳಿಗೊಳಿಸುವಂತಹ ಕೆಲ್ಸಕ್ಕೆ ಯಾರೂ ಮುಂದಾಗ್ಲಿಲ್ಲ ಸರ್ಕಾರದಲ್ಲಿ. ಶೇಮ್ ಅನ್ಸುತ್ತೆ. ಇದನ್ನ ಯಾರು ಒಪ್ಕೊಳ್ಳಲ್ಲ, ಸಮರ್ಥನೆ ಮಾಡ್ಕೊಳ್ಳುವ ಕೆಲಸ ಕೂಡ ಇದಲ್ಲ. ಓಕೆ, ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ರಾಮಾಯಣ ಗ್ಲಿಮ್ಸ್ ಮಹಾದರ್ಶನ 3D ಅಲ್ಲಿ ಯಶ್ ರಣಬೀರ್ ಅವತಾರ ಕಣ್ತುಂಬಿಕೊಂಡಿದ್ದಾರೆ ಫ್ಯಾನ್ಸ್. ನಿತೇಶ್ ತಿವಾರಿ ನಿರ್ದೇಶನದ ಬಹು ನಿರೀಕ್ಷಿತ ಚಿತ್ರ ರಾಮಾಯಣ. ಯಶ್, ರಣಬೀರ್ ಕಪೂರ್, ಸಾಯಿ ಪಲ್ಲವಿ ಅಭಿನಯದ ಸಿನಿಮಾ ಇದು. 2026 ದೀಪಾವಳಿಗೆ ಇದರ ಒಂದು ಭಾಗ ರಿಲೀಸ್ ಆಗುತ್ತೆ, ರಾಮಾಯಣದ ಭಾಗ ಒಂದು ರಿಲೀಸ್ ಆಗುತ್ತೆ. ರಾಮಾಯಣ ಗ್ಲಿಮ್ಸ್ ನೋಡಿ ಇದೀಗ ಅಭಿಮಾನಿಗಳು ಶಿಳ್ಳೆ ಹೊಡೆದಿದ್ದಾರೆ. ಹೇಗೆ ಕಾಣಿಸ್ತಾರೆ ಯಶ್, ಸಾಯಿ ಪಲ್ಲವಿ ಅವರು ಕೂಡ ಅದರಲ್ಲಿದ್ದಾರೆ, ರಣಬೀರ್ ಕಪೂರ್ ಅವರು ಕೂಡ ಒಂದು ಅಭಿನಯಿಸಿರುವಂತಹ ಸಿನಿಮಾ ಯಾವಾಗ ಅಂದ್ರೆ ಮುಂದಿನ ವರ್ಷ ದೀಪಾವಳಿಗೆ ಬರುತ್ತೆ. ಅದು ಅಂದ್ರೆ ಪಾರ್ಟ್ 1 ರಿಲೀಸ್ ಆಗುತ್ತೆ. ಬಟ್ ಅದರ ಒಂದು ಗ್ಲಿಮ್ಸ್ ಚಿಕ್ಕ ಪುಟ್ಟದ್ದು ಹೇಗಿದೆ, ಹೈಲೈಟ್ಸ್ ಅಂತೀವಲ್ಲ ಅದು, ಸಿನಿಮಾದ ಹೈಲೈಟ್ಸ್ ನೋಡಿ ಈಗೆಲ್ಲರೂ ಕೂಡ ವಾವ್ ಅಂತ ಇದ್ದಾರಂತೆ, ಶಿಳ್ಳೆ ಹೊಡಿತಾ ಇದ್ದಾರೆ ಅಭಿಮಾನಿಗಳು. ಸಖತ್ತಾಗಿ ಎಲ್ಲವೂ ಕೂಡ ಮೂಡ್ ಬಂದಿದೆ ಅನ್ನುವಂತಹ ಅದನ್ನ ಅನುಭವಿಸ್ತಾ ಇದ್ದಾರೆ ಜನ. ನಿತೇಶ್ ತಿವಾರಿ ನಿರ್ದೇಶನದ ಸಿನಿಮಾ ಇದು ರಾಮಾಯಣ ಭಗವಾನ್. ಯಶ್ ಮತ್ತು ರಣಬೀರ್, ಅದನ್ನ ನಾವು ಒಂದ್ಸಲ ನೋಡ್ಬಿಡೋಣ ಬನ್ನಿ.
ಓಕೆ, ಈ ಗ್ಲಿಮ್ಸ್ ಬಹಳ ಅದ್ಭುತವಾಗಿದೆ. ಗೂಸ್ ಬಂಪ್ಸ್ ಬರುವಂತಹ ದೃಶ್ಯಗಳು. ಬ್ರಹ್ಮ, ವಿಷ್ಣು, ಶಿವ ಇವರೆಲ್ಲರೂ ಆದ ನಂತರ ರಾಮ ಮತ್ತು ರಾಮ ವರ್ಸಸ್ ರಾವಣನ ಒಂದು ಕತೆ ಹೇಗಿತ್ತು ಅನ್ನುವಂಥದ್ದನ್ನ ಅಚ್ಚುಕಟ್ಟಾಗಿ ತೋರಿಸುವಂತಹ ಒಂದು ಗ್ಲಿಮ್ಸ್ ನ ರಿಲೀಸ್ ಮಾಡಿದ್ದಾರೆ. ನೋಡಿದಂಥವರೆಲ್ಲರೂ ಕೂಡ ವಾವ್ ಅಂತ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ ಆಗಿತ್ತಲ್ಲ, ಕೆಎಸ್ಸಿಎ ಮತ್ತು ಆರ್ಸಿಬಿಗೆ ಇದೀಗ ಶೋಕಾಸ್ ನೋಟಿಸ್ ಕೊಟ್ಟಿದೆ ಬಿಸಿಸಿಐ. ಕಾಲ್ತುಳಿತ ಪ್ರಕರಣದ ಹೊಣೆಗಾರಿಕೆಯ ವಿವರಣವನ್ನ ಕೇಳಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂಬಡ್ಸ್ಮನ್ ನ್ಯಾಯಮೂರ್ತಿ ಅರುಣ್ ಮಿಶ್ರಾರಿಂದ ನೋಟಿಸ್ ಇದೀಗ ಇಶ್ಯೂ ಆಗಿದ್ದು, ವಿಕಾಸ್ ಕುಮಾರ್ ದೂರನ್ನ ಆಧರಿಸಿ ಕೆಎಸ್ಸಿಎ ಮತ್ತು ಆರ್ಸಿಬಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಶೋಕಾಸ್ ನೋಟಿಸ್ ಅನ್ನ ಕಾರಣ ಕೊಡಿ ಅಂತ. ಆರ್ಸಿಬಿಯಿಂದ ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ ಅನ್ನುವಂತಹ ದೂರಿನ ಹಿನ್ನೆಲೆಯಲ್ಲಿ ಸುರಕ್ಷತಾ ಮಾನದಂಡ ಉಲ್ಲಂಘನೆಯಾಗಿದೆ ಅಂತ ಈ ದೂರು ಬಂದಿತ್ತು. ಆರ್ಸಿಬಿ ಫ್ರಾಂಚೈಸಿಯನ್ನ ಅಮಾನತುಗೊಳಿಸುವಂತೆ ಬಂದಂತಹ ದೂರಿದು. ಆರ್ಸಿಬಿ ಫ್ರಾಂಚೈಸಿ ಮಾರಾಟದ ಮಾತುಕತೆಯನ್ನ ಅಮಾನ್ಯಗೊಳಿಸುವಂತೆ ಕೂಡ ಈಗ ದೂರು ಬಂದಿದೆ. ಅಂದ್ರೆ ಶೇರ್ ಏನೋ ಚರ್ಚೆಗಳಾಗ್ತದೆ, ಆರ್ಸಿಬಿ ಶೇರ್ನ ಈಗೇನ್ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅವ್ರು ಇಷ್ಟು ಪರ್ಸೆಂಟೇಜ್ ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ ಅಂತ, ಅದನ್ನೇ ಅಮಾನ್ಯಗೊಳಿಸಿ ಅಂತ. ಈ ದೂರಿನ ಸಂಬಂಧ ಲಿಖಿತ ಉತ್ತರ ಕೊಡುವಂತೆ ಕೆಎಸ್ಸಿಎ ಮತ್ತು ಆರ್ಸಿಬಿಗೆ ನೋಟಿಸ್ ಇಶ್ಯೂ ಆಗಿದೆ. 4 ವಾರಗಳ ಒಳಗೆ ಲಿಖಿತ ಉತ್ತರ ಸಲ್ಲಿಸಬೇಕು ಅಂತ ಸೂಚನೆ ಕೊಟ್ಟಿದ್ದು, ಆರ್ಸಿಬಿ ಮಾಲೀಕತ್ವ ಮಾರಾಟಕ್ಕೆ ಯತ್ನಿಸಿರುವಂತಹ ಅನುಮಾನ ಇರೋ ಹಿನ್ನೆಲೆಯಲ್ಲಿ ಮಾರಾಟ ಮಾಡದೆ ಯಥಾಸ್ಥಿತಿ ಕಾಯ್ದುಕೊಳ್ಳಿ. ಅಂದ್ರೆ ಸದ್ಯಕ್ಕೆ ಅದು ಪಾಸಿಂಗ್ ಬಟನ್ ಪ್ರೆಸ್ ಮಾಡಿದ್ದಾರೆ. ಮಾರಾಟ ಗಿರಾಟದ ಚರ್ಚೆ ಬೇಡ, ಇದೆಲ್ಲವೂ ಇಶ್ಯೂ ಕ್ಲಿಯರ್ ಆಗೋ ತನಕ ಅಂತ. ಎಸ್, ಆರ್ಸಿಬಿ ಅಷ್ಟು ವರ್ಷಗಳ ನಂತರ ಕಪ್ಪನ್ನ ಗೆಲ್ತು, ಕಪ್ಪು ಗೆದ್ದು ಮಾರನೇ ದಿನ ನಡಿಬಾರ್ದ ಒಂದು ಮಹಾ ದುರಂತ ನಡೆದು ಹೋಯ್ತು. ಅದು 12 ಜನ ಸಾವನ್ನಪ್ಪಿದ್ರು ಕಾಲ್ ತುಳಿತ ಪ್ರಕರಣದಲ್ಲಿ. ಬಟ್ ಈಗ ಅದೊಂದ್ ರೀತಿ ಹೇಗಾಯ್ತು ಅಂದ್ರೆ, ಮೇಕೆ ತಾನ್ ತಿಂದು ಕೋತಿ ತಾಂತಿಂದು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ರೀತಿಯಲ್ಲಿ RCB ಇಲ್ಲಿ ಎಡವಟ್ ಮಾಡ್ಕೊಂಡಿದೆ, KCA ಎಡವಟ್ ಮಾಡ್ಕೊಂಡಿದೆ ಅಂತ. KCA ಹೌದು, ಆರ್ಗನೈಸ್ ಮಾಡಿರುವಂತವ್ರು ಸಂಪೂರ್ಣವಾಗಿ ಅಟ್ಟರ್ ಫ್ಲಾಪ್ ಆಗಿದ್ದಾರೆ, ಫೇಲ್ಯೂರ್ ಆಗಿದ್ದಾರೆ. ಬಟ್ RCBಗೆ ಈ ರೀತಿಯ ಒಂದು ದೊಡ್ಡ ದುರಂತ ನಡೆಯುತ್ತೆ ಅನ್ನುವಂತಹ ಊಹೆಯೂ ಇರ್ಲಿಲ್ವಂತ. ಯಾಕಂದ್ರೆ ಅವ್ರು ಈ ರೀತಿಯ ಸೆಲೆಬ್ರೇಷನ್ ಮಾಡೇ ಇರ್ಲಿಲ್ಲ ಹಿಂದೆ, ಗೆದ್ದಿರ್ಲಿಲ್ವಲ್ಲ. ಗೆದ್ದಿಲ್ಲ ಅಂದ್ರೂ RCBಗೆ ಇರುವಂತಹ ಕ್ರೇಜ್ ಹಂಗೆ ಇದೆ ಬಿಡಿ ಫ್ಯಾನ್ಸಿಂದು. ಗೆದ್ದ ನಂತರ ಇನ್ ಯಾವ ಪ್ರಮಾಣದಲ್ಲಿರ್ಬೋದು. ಅಂಡ್ ಅವ್ರದ್ದು ಏನಪ್ಪ ಇಲ್ಲಿ ಅಂತ ಹೇಳಿದ್ರೆ, RCB ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು, ಬನ್ನಿ ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತ ಕರೆದಿದ್ದಾರೆ. ಕರೆದ್ಮೇಲೆ ಬಿಡ್ತಾರ ಜನ? RCB ಇದು ಪ್ಲೇಯರ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಅಂದಾಗ ನೋಡಕ್ ಬರ್ದೇ ಇರ್ತಾರ ಜನ? ಬರೀ ಬೆಂಗಳೂರಿನಲ್ಲ, ಅಕ್ಕಪಕ್ಕದ ಎಲ್ಲ ಕಡೆಯಿಂದನೂ ಬಂದ್ಬಿಟ್ಟಿದ್ರು. ಕಾಲ್ ತುಳಿತ ಆಯ್ತು, ಸಾವನ್ನಪ್ಪಿದ್ರು ಜನ. 12 ಜನರ ಮನೆಯಲ್ಲಿ ದೀಪ ಆರ್ ಹೋಗ್ಬಿಡ್ತು. ಅದ್ರ ಬೆನ್ನಲ್ಲೇ ಇದೀಗ ನೋಟಿಸ್ ಇಶ್ಯೂ ಆಗಿದೆ. KSCA ಮತ್ತು RCBಗೆ BCCI show cause notice ಅನ್ನ ಕೊಟ್ಟಿದೆ. ಅಂದ್ರೆ ಉತ್ತರ ಕೊಡಿ, ಇಂತಿಂತ ಪ್ರಶ್ನೆಗೆ ಉತ್ತರ ಕೊಡಿ ಲಿಖಿತ ರೂಪದಲ್ಲಿ ಅಂತ. ಏನ್ ಉತ್ತರ ಕೊಡ್ತಾರೆ ನೋಡೋಣ. 4 ವಾರಗಳ ಕಾಲ ಟೈಮ್ ಇದೆ, ಅಂದ್ರೆ 28 ದಿನ, ಹತ್ತತ್ರ ಒಂದು ತಿಂಗಳು. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲಿನ ಹಲ್ಲೆ ಪ್ರಕರಣ ಇದೆಯಲ್ಲ, ಈ ಹಲ್ಲೆ ಖಂಡಿಸಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದ ಬಳಿ ಪ್ರತಿಭಟನೆ ಮಾಡಿದ್ದು, ಮಳೆಯ ನಡುವೆಯೇ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ. ಪ್ರತಿಭಟನೆ ಬಳಿಕ DC ಕಚೇರಿಯವರೆಗೂ ಕೂಡ ಮೆರವಣಿಗೆ, ಅದಾದ್ಮೇಲೆ DC ಕಚೇರಿಯಿಂದ ಇಂಗಳಿ ಗ್ರಾಮಕ್ಕೆ ಪ್ರಯಾಣ ಬೆಳೆಸೋಕೆ ನಿರ್ಧಾರ ಕೂಡ ಮಾಡಿದ್ದಾರೆ. ಈ ದುರಂತ ಏನಾಗಿತ್ತು ಅಂತ ಹೇಳಿದ್ರೆ, ಗೋರಕ್ಷಕರನ್ನೇ ಟಾರ್ಗೆಟ್ ಮಾಡಿ ಹೊಡೆದಾಕಿದ್ರು. ಹಣೆಯಲ್ಲಿ ನಾಮ ಇಟ್ಕೊಂಡಿದ್ದಾರೆ ಅಂತ ಟಾರ್ಗೆಟ್ ಮಾಡಿದ್ರು. ಬಟ್ ಇದು ಪ್ರಕರಣ ಏನಾಗ್ಬಿಡ್ತು ಅಂದ್ರೆ, ಸ್ಟೇಷನ್ ಅಲ್ಲಿ ಸುಮ್ನೆ ನಾಮಕಾವಸ್ಥೆಗೆ ಒಂದಿಬ್ರು ಮೇಲೆ FIR ಹಾಕಿದ್ರು. ಅಲ್ಲಿ ಗಲಾಟೆಯಲ್ಲಿ ಇದ್ದಂಥವ್ರು ಕಡಿಮೆ ಅಂದ್ರು ಕನಿಷ್ಠ ಪಕ್ಷ 30-40 ಜನ ಜಮಾಯಿಸಿದ್ರು ಕೂಡ ಕಾಟಾಚಾರಕ್ಕೆ FIR ಹಾಕುವಂಥದ್ದು ಮತ್ತು ಒಂದು ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು ಅನ್ನುವ ಆರೋಪದ ಹಿನ್ನೆಲೆಯಲ್ಲಿ ಈಗ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹಲ್ಲೆಯನ್ನ ಖಂಡಿಸಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದ ಬಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಆದ್ಮೇಲೆ ಇವರು DC ಕಚೇರಿವರೆಗೂ ಕೂಡ ಮೆರವಣಿಗೆ ಹೋಗ್ತಾರೆ. ಅದಾದ್ಮೇಲೆ ಇಂಗಳಿ ಗ್ರಾಮ, ಅಲ್ಲೇ ಈ ಘಟನೆ ಆಗಿದ್ದು ಅಲ್ಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಇತ್ತೀಚೆಗೆ ಬಹಳ ದುರ್ಘಟನೆಗಳು ನಡೀತಾ ಇದೆ. ಒಂದು ಬಹುದೊಡ್ಡ ಸಮುದಾಯ ಅಂತ ರಾಜ್ಯದಲ್ಲಿ ಏನ್ ಕರೆಸ್ಕೊಳ್ಳುತ್ತೆ, ಆ ಬಹುದೊಡ್ಡ ಸಮುದಾಯದ ನಂಬಿಕೆಗೆ ಘಾಸಿ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಸುವಿನ ಕೆಚ್ಚಲನ್ನ ಕೊಯ್ಯೋದು, ಭ್ರೂಣವನ್ನ ಹೊರಗೆಳೆದು ತುಳಸಿ ಕಟ್ಟೆ ಹತ್ರ ಹಾಕೋದು, ಮಗದೊಂದು ಕಡೆ ಹಸುವನ್ನ ಕಳ್ತನ ಮಾಡಿ ಸಾಗಾಟ ಮಾಡೋದು. ಈ ಸಾಗಾಟ ಮಾಡ್ಬೇಕಾದ್ರೆ ಗೊತ್ತಾಗಿ ಇವ್ರು ಏನ್ ಮಾಡಿದ್ದಾರೆ, ಹೋಗಿ ಅಡ್ಡ ಹಾಕಿ ಪ್ರಶ್ನೆ ಮಾಡಿದ್ದಾರೆ. ಅದೇ ತಪ್ಪು ಅನ್ನೋ ರೀತಿಯಲ್ಲಿ ಅವ್ರನ್ನ ಕಂಬಕ್ಕೆ ಕಟ್ಟಾಕಿ ಥಳಿಸಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು.
ಪಾಠ ಕೇಳ್ತಾ ಇದ್ದಾಗಲೇ ಫಿಟ್ಸ್ ಬಂದು ವಿದ್ಯಾರ್ಥಿ ಸಾವನ್ನಪ್ಪಿರುವಂತಹ ಘಟನೆ ಹುಬ್ಳಿಯ ವಿದ್ಯಾನಗರದ ಜೆಜೆ ಕಾಮರ್ಸ್ ಕಾಲೇಜಲ್ಲಿ ಆಗಿದೆ. 16 ವರ್ಷದ ರಾಹುಲ್ ಕುರುಬಗೌಡ ಮೃತ ವಿದ್ಯಾರ್ಥಿ. ಪಿಯುಸಿ ಮೊದಲ ವರ್ಷದ ಕಾಮರ್ಸ್ ಓದ್ತಾ ಇದ್ದ ರಾಹುಲ್ 11 ವರ್ಷದವನಿದ್ದಾಗಿನಿಂದಲೂ ಈತನಿಗೆ ಫಿಟ್ಸ್ ಬರ್ತಾ ಇತ್ತು. ಅಂದ್ರೆ ಮೂರ್ಛೆ ರೋಗ ಅಂತ ಕರಿತೀವಲ್ಲ ಅದು. ಅವತ್ತಿನಿಂದಲೂ ಚಿಕಿತ್ಸೆಯನ್ನ ರಾಹುಲ್ ಪಡಿತಾ ಇದ್ರು. ಕಳೆದ 3 ವರ್ಷಗಳಿಂದ ಟ್ರೀಟ್ಮೆಂಟ್ ಅನ್ನ ತಗೊಂಡಿಲ್ಲ, ಔಷಧಿಯನ್ನ ತೆಗೆದುಕೊಂಡಿಲ್ವಂತೆ. ಆಗಾಗ ತಲೆ ಸುತ್ತಿ ಬೀಳ್ತಾ ಇದ್ನಂತೆ ವಿದ್ಯಾರ್ಥಿ ರಾಹುಲ್. ನಿನ್ನೆ ಕ್ಲಾಸ್ನಲ್ಲಿದ್ದಾಗಲೇ ತಲೆ ಸುತ್ತಿ ಬಿದ್ದಿದ್ದಾರೆ. ಕಿಮ್ಸ್ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗದ ಮಧ್ಯ ರಾಹುಲ್ ಸಾವನ್ನಪ್ಪಿದ್ದಾರೆ. ಮೂರ್ಛೆ ರೋಗ, ಫಿಟ್ಸ್ ಅಂತ ಈತನಿಗೆ ಮುಂಚೆಯಿಂದಲೂ ಇತ್ತು. ಬಟ್ ಕಳೆದ 3 ವರ್ಷಗಳಿಂದ ಔಷಧಿ ತೆಗೆದುಕೊಂಡಿಲ್ವಂತೆ. ಯಾಕೆ ನೆಗ್ಲೆಕ್ಟ್ ಮಾಡಿದ್ರು? ಸಿಂಪ್ಟಮ್ಸ್ ಏನಾದ್ರು ಕಡಿಮೆ ಆಗಿತ್ತು ಅಂತನಾ ಅಥವಾ ಕ್ಯೂರ್ ಆಗಿದ್ದೀನಿ ಅಂತನೋ ಏನೋ ಗೊತ್ತಿಲ್ಲ. ಬಟ್ ಆ ಅಜಾಗರೂಕತೆಯಿಂದ ಇವತ್ತು ಜೀವನೇ ಹೋಗಿದೆ. ಕ್ಲಾಸ್ನಲ್ಲಿ ತಲೆ ಸುತ್ತಿ ಬಿದ್ದಿದ್ದಾರೆ. ಅಂದ್ರೆ ಆ ಕಾಯಿಲೆಯ ಸಿಂಪ್ಟಮ್ಸ್ ಅದು ಕೂಡ ಒಂದಲ್ವಾ. ಸರಿ ಹೀಗಾಯ್ತಲ್ಲ ಅಂತ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಾದ್ರೆ ಮಾರ್ಗದ ಮಧ್ಯೆ ಉಸಿರು ಚೆಲ್ಲಿದ್ದಾರೆ ವಿದ್ಯಾರ್ಥಿ. ಹುಬ್ಬಳ್ಳಿ ವಿದ್ಯಾನಗರದ ಜೆಜೆ ಕಾಮರ್ಸ್ ಕಾಲೇಜ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನಿರ್ಲಕ್ಷ್ಯ ಮಾಡಿರೋದೇ ಇದೆಲ್ಲದಕ್ಕೂ ಅಂದ್ರೆ ಮೇಲ್ನೋಟಕ್ಕೆ ಕಾರಣ ಅಂತ ಕಂಡು ಬರ್ತಾ ಇದೆ. ಕಾಯಿಲೆ ಇದ್ದ ಮೇಲೆ ಟ್ರೀಟ್ಮೆಂಟ್ ತಗೊಳ್ಬೇಕಲ್ವಾ? ಮೆಡಿಸನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ರಂತೆ ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ. ನೆನ್ನೆ ಕ್ಲಾಸ್ ಕೇಳ್ತಾ ಇರ್ಬೇಕಾದ್ರೆ ಅದು ಯಾವಾಗ ಯಾವ ಕ್ಷಣ ಅಂತ ಕೇಳಿ ಬರಲ್ಲ. ನಿದ್ರೆ ಮಾಡ್ಬೇಕಾದ್ರೂ ಬಿದ್ದಿರೋದು, ಅಂದ್ರೆ ಆ ಪ್ರಜ್ಞೆ ತಪ್ಪಿರೋದನ್ನ ನೋಡಿರ್ತೀವಿ ನಾವು. ನಿದ್ರೆ ಬಂದಾಗ್ಲೂ ಆ ರೀತಿಯ ಸಿಂಪ್ಟಮ್ಸ್ ಕಂಡು ಸಾವನ್ನಪ್ಪಿರೋದು ನೋಡಿದೀವಿ. ರೋಡ್ನಲ್ಲಿ ಹೋಗ್ತಾ ಇರ್ತಾರೆ, ಆಗ್ಲೇ ಕೆಳಗ್ ಬಿದ್ದು ಹೋಗ್ಬಿಡ್ತಾರೆ. ಹೀಗಿದ್ದಾಗ ಪಾಪ ಇವರು ಕ್ಲಾಸಲ್ಲಿ ಪಾಠ ಕೇಳ್ತಾ ಇದ್ರಂತೆ. ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ ಒಂದ್ 2-3 ವರ್ಷಗಳಿಂದ ಟ್ರೀಟ್ಮೆಂಟ್ ಅನ್ನ ಸ್ಟಾಪ್ ಮಾಡ್ಬಿಟ್ಟಿದ್ರು ಅಂತ. ಮಗನ ಸಾವಿನ ಸುದ್ದಿ ಕೇಳಿ ತಾಯಿಗೆ ಹೃದಯಾಘಾತ ಆಗಿರುವ ಘಟನೆ ನಡೆದಿದೆ. ಗೂಡ್ಸ್ ವಾಹನ ಬಾವಿಗೆ ಬಿದ್ದು ಇಬ್ರು ಮೃತಪಟ್ಟಿದ್ರು. 45 ವರ್ಷದ ಲಕ್ಷ್ಮೀಕಾಂತ್ ಜೋಶಿ, 18 ವರ್ಷದ ರವಿ ಸಾವನ್ನಪ್ಪಿದ್ರು. ಮಗ ಲಕ್ಷ್ಮೀಕಾಂತ್ ಸಾವಿನ ಸುದ್ದಿ ಕೇಳ್ತಾ ಇದ್ದಂತೆ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. 86 ವರ್ಷದ ಶಾಂತಾಬಾಯಿ ಅಂತ ಪಾಪ ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ದಾರೆ. ಮೃತರ ಮನೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಬೀದರ್ ತಾಲೂಕಿನ ಗೋಡಂಪಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ತಾಯಿ ಮಗನ ಮೃತದೇಹ ಕಂಡು ಕುಟುಂಬಸ್ಥರು ಕಣ್ಣೀರ್ ಹಾಕ್ತಾ ಇದ್ದಾರೆ. ರಸ್ತೆ ಪಕ್ಕವೇ ತೆರೆದ ಬಾವಿ ಇದ್ದಿದ್ರಿಂದ ಅನಾಹುತ ನಡೆದಿದೆ. ವಿನಾಕಾರಣ ರೋಡ್ ಬ್ರೇಕ್ ಹಾಕಿದ್ದಾರೆ ಅಂತ ಕುಟುಂಬಸ್ಥರು ಕಿಡಿಕಾರಿದ್ದಾರೆ. ಚಿಟ್ಟಾದಿಂದ ಗೋಡಂಪಳ್ಳಿವರೆಗೂ 18 ರೋಡ್ ಬ್ರೇಕ್ ಇದ್ದಾವೆ. ರಸ್ತೆ ಪಕ್ಕದಲ್ಲಿರುವಂತಹ 5 ಬಾವಿಗಳನ್ನ ಮುಚ್ಚಬೇಕು ಅಂತ ಒತ್ತಾಯ ಮಾಡಿದ್ದು, ಹಲವು ಅಪಘಾತಗಳಾದ್ರೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಟ್ ಇವೆಲ್ಲವೂ ಇರ್ಲಿ, ಆದ್ರೆ ಏನಪ್ಪ ಮಗ ಸತ್ನಲ್ಲ ಸುದ್ದಿ ಕೇಳ್ತಾ ಇದ್ದಂತೆ ತಾಯಿ ಕರುಳು ತಡೆದುಕೊಳ್ಳೋಕ್ಕಾಗಿಲ್ಲ, ಹೃದಯ ಒಡೆದೋಗಿದೆ, ನುಚ್ಚು ನೂರಾಗಿದೆ. ಹಾರ್ಟ್ ಅಟ್ಯಾಕ್ ನಿಂದ ತಾಯಿ ಸಾವನ್ನಪ್ಪಿದ್ದಾರೆ. ಲಕ್ಷ್ಮೀಕಾಂತ್ ಫೋಟೋದಲ್ಲಿ ನೋಡ್ತಾ ಇದ್ರಿ. ಈತ ಇವರ ತಾಯಿ ಇದೀಗ ಮಗನ ಸುದ್ದಿಯನ್ನ ಕೇಳ್ತಾ ಇದ್ದಂತೆ ಅವರು ಕೂಡ ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ದಾರೆ. ಒಂದೇ ಮನೆಯಲ್ಲಿ ಅಮ್ಮ ಮಗ ಇಬ್ರೂ ಕೂಡ ಸಾವನ್ನಪ್ಪೋದು, ಆ ಮನೆಯವರು ಅದನ್ನ ಹೇಗ್ ತಡ್ಕೊಂಡಿರ್ಬೋದು ಗಮನ ಒಂದು ಊಹೆ ಮಾಡಿ ನೀವು.
ಆಂಬುಲೆನ್ಸ್ದಾಗ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ತಂದ್ವಿ. ಆಗ ನೋಡಿದಾಗ ಡಾಕ್ಟ್ರೆಲ್ಲ ಚೆಕಪ್ ಮಾಡಿ is no more ಅಂತ ಹೇಳಿದ್ರು. ಅದಾದ ನಂತರ ಬಾಡಿ ಪೋಸ್ಟ್ಮಾರ್ಟಮ್ ಸಲುವಾಗಿ ಇಟ್ಟರು. FIR ಅದು ಆಗಬೇಕಿದ್ದು. 4 ಗಂಟೆಗೆ ಹಂಗೆ FIR ಆಯಿತು. ಮುಂಜಾನೆ 6 ಗಂಟೆಗೆ ಹಂಗೆ ಬಾಡಿ ಪೋಸ್ಟ್ಮಾರ್ಟಮ್ ಆಯಿತು. ಪೋಸ್ಟ್ಮಾರ್ಟಮ್ ಆದಮೇಲೆ ನಮ್ಮ ತಮ್ಮ ಆಂಬುಲೆನ್ಸ್ದಲ್ಲಿ ತರಬೇಕು ಅಂಥೇಳಿ ಅಂದಾಗ ನಾವು ಮುಂದೆ ಬಂದು ನಮ್ಮ ತಾಯಿ ಕರ್ಕೊಂಡೇ ಬಂದೆ ಸರ್. ಇಲ್ಲಿ ಬಂದು ವಾಶ್ರೂಮಿಗೆ ಅದು ಎಲ್ಲ ಹೋಗಿ ಬಂದು ಕಟ್ಟಿ ಮೇಲೆ ಕೂತಳು. ಸಡನ್ನಾಗಿ ಏನಾಯಿತು ಏನೋ, ತಲೆಗೆ ಹಿಂಗೆ ಒಮ್ಮೆ ಇದು ಆಗಿದೆ, ಕುಸಿದು ಬಿದ್ದಿತ್ತು. ಅದೇ ತಕ್ಷಣ ನಾವೇನಪ್ಪ ಅಂದ್ರೆ ಕಾರಿತ್ತು ನಮ್ದು, ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಒಯ್ದೆವು. ಅಲ್ಲೆಲ್ಲ ಶಾಕ್ ಟ್ರೀಟ್ಮೆಂಟು ಅದು ಎಲ್ಲ ಮಾಡಿದ ನಂತರ.
ಸುಮಾರು ಏನಪ್ಪ ಅಂತಂದ್ರೆ 9:30ಗೆ ಅಲ್ಲಿಂದ ಬೀದರ್ಲಿಂದ ಬಿಟ್ಟದು. ಸುಮಾರು ಏನಪ್ಪ ಅಂತಂದ್ರೆ ಚಿಟ್ಟಲಿಂದ ಏನು ಸ್ಟಾರ್ಟ್ ಆಗ್ತದೆ ನೋಡ್ರಿ, ಅಲ್ಲೊಂದು ಭವಾನಿ ಗುಡಿ ಇದೆ. ಆ ಭವಾನಿ ಗುಡಿಲಿಂದ ಇದು ಏನು ಬಾವಿಯಲ್ಲಿ ಇದು ಬಿದ್ದದ ಟಾಟಾ ಏಸಿ. ಅಲ್ಲಿವರೆಗೆ ಏನಪ್ಪ ಅಂದ್ರೆ ಸ್ಪೀಡ್ ಬ್ರೇಕರ್ಗಳಿವೆ ಸರ್. ಆ ಸ್ಪೀಡ್ ಬ್ರೇಕರ್ ಅಲ್ಲಿ ಜರೂರಿನೇ ಇಲ್ಲ. ಆ ಸ್ಪೀಡ್ ಬ್ರೇಕರ್ದು ಒಂದು ಇದ್ರ ಕಡೆಯಿಂದ ಏನಪ್ಪ ಅಂತಂದ್ರೆ ಗಾಡಿ ಜಂಪ್ ಆಗಿದ್ದು ಆಯ್ತು ಏನಾಯ್ತು ಎಕ್ದಮ್ ಸಡನ್ಲಿ ಏನಪ್ಪ ಅಂತಂದ್ರೆ ಸ್ಟೇರಿಂಗ್ ಲಾಸ್ ಆಗಿ ಬಾವಿಯಲ್ಲಿ ಬಿದ್ದುಬಿಟ್ಟು, ಬಾವಿಯಲ್ಲಿ ಬಿದ್ದು ಬಿಟ್ಟಾಗ ಏನಪ್ಪ ಅಂತಂದ್ರೆ ಸುಮಾರು ಅದರಲ್ಲಿ.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಕಿರುತೆರೆಗೆ ಬ್ಯೂಟಿ ನಮ್ರತಾ ಗೌಡ ಕಮ್ಬ್ಯಾಕ್.
ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಆ್ಯಂಡ್ it's very nice. ಒಳ್ಳೆ ಸರ್ಪ್ರೈಸ್ ಕಾದಿದೆ.
ಕರ್ಣನ ಬಗ್ಗೆ ಕಿರಣ್ ರಾಜ್ ಎಕ್ಸ್ಕ್ಲೂಸಿವ್.